ಅಬ್ಬಬ್ಬ, ಏನ್ ದರ್ಪ, ಏನ್ ಹಾರಾಟ! ಈ ಅಮ್ಮಂಗೆ ಬಿಗ್ ಮನೆಯಲ್ಲಿ ಸಿಕ್ಕಿದ ಆತಿಥ್ಯ ಜಾಸ್ತಿಯಾಗಿ ಮದ ಏರ್ದಂಗಿದೆ. Bigg Boss Kannada ಸೀಸನ್ ಹನ್ನೆರಡು ಶುರುವಾದಾಗಿನಿಂದಲೂ ಆರಾಮಾಗಿ ಆಡ್ಕೊಂಡು, ಸಾರಿ ಸಾರಿ ಜಾರ್ಕೊಂಡು ಬರ್ತಿರೋದು ಫೈನಲಿಸ್ಟ್ ಲಿಸ್ಟಲ್ಲಿರೋ ಅಶ್ವಿನಿ ಗೌಡ. ಎಲ್ಲದಕ್ಕೂ ನಂದೆಲ್ಲಿಡ್ಲಿ, ನಾನಿದನ್ನ ಖಂಡಿಸ್ತೀನಿ ಅಂತ ಹೋಗೋದೇ ಇವರ ಆಟ, ಬೇರೇನಿಲ್ಲ. ಇನ್ನು ಇದನ್ನ ಗಿಲ್ಲಿ ಮುಖದ ಮೇಲೆ ಹೇಳಿದ್ರೂ ಅದನ್ನ ಮನವರಿಕೆ ಮಾಡಿಕೊಳ್ಳದೆ ಚಾಳಿಯನ್ನ ಇನ್ನೂ ಮುಂದುವರಿಸಿ ತಲೆನೋವಾಗಿ ಬಿಟ್ಟಿದ್ದಾರೆ. ಕೆಲವೊಮ್ಮೆ ನಡೆದುಕೊಳ್ಳುವ ರೀತಿ ನೋಡಿ ಈಕೆ ಗಟ್ಟಿಗಿತ್ತಿ ಅನಿಸಿದ್ರೆ, ಇಷ್ಟೆಲ್ಲ ಜನ ಇರೋ ಮನೆಯಲ್ಲಿ ದೆವ್ವ ಭೂತ ಅಂತ ಹೆದರೋದು ನೋಡಿದ್ರೆ ಪುಕ್ಕಲು ಸ್ವಲ್ಪ ಜಾಸ್ತಿನಾ ಅಥವಾ ಕಂಟೆಂಟ್ಗಾಗಿ ಕ್ರಿಯೇಟಿವಿಟಿ ತೋರಿಸ್ತಿದ್ದೀವಿ ಅಂತೇನಾದ್ರೂ ಅನ್ಕೊಂಡಿದಾರ ಗೊತ್ತಾಗ್ತಿಲ್ಲ. ಹೌದು, ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ನ ಮೇನ್ ಕ್ಯಾಂಡಿಡೇಟ್ ಸೋ ಕಾಲ್ಡ್ ಹೋರಾಟಗಾರ್ತಿ ಅಶ್ವಿನಿ ಗೌಡ. ಅರೆ, ಅವರಿಗೆ ಕೊಟ್ಟ ಪ್ರಿವಿಲೇಜ್ನ ಅವರು ಅನುಭವಿಸ್ತಿದ್ದಾರೆ. ಇಷ್ಟ ಆದವ್ರನ್ನ ಅಸಿಸ್ಟೆಂಟ್ ಆಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನ್ಯಾಕೆ ಇಷ್ಟೆಲ್ಲ ರೇಗ್ತಿದ್ದೀನಿ, ಆಟನ ಆಟದ ಥರ ನೋಡಬೇಕು, ಇಷ್ಟು ಪರ್ಸನಲ್ ಆಗಿ ಒಪಿನಿಯನ್ ಯಾಕೆ ಕೊಡ್ತಿದ್ದೀನಿ ಅಂತೀರಾ? ಕಾರಣ ಇದೆ. ಆಟ ಆಟದ ಥರ ಇದ್ದಿದ್ರೆ ಇಷ್ಟೆಲ್ಲ ಕೋಪ ಬರ್ತಿರ್ಲಿಲ್ಲ. ಆಟದ ವಿಚಾರಕ್ಕೆ ಪರ್ಸನಲ್ ಅಟ್ಯಾಕ್ ಮಾಡೋದು ನೋಡಿದ್ರೆ ಯಾರಿಗೆ ತಾನೇ ಬೇಜಾರು, ಕೋಪ, ಇರಿಟೇಷನ್ ಆಗಲ್ಲ, ನೀವೇ ಹೇಳಿ. ನಿನ್ನೆ ಮಿಡ್ ವೀಕ್ ಎಲಿಮಿನೇಷನ್ ನಡೀತಾ ಇತ್ತು. ಆಗ ಎಲ್ಲರೂ ತಮಗೆ ಕಳಪೆ ಅಥವಾ ಮನೆಯಲ್ಲಿ ಇರಲು ಅರ್ಹರಿಲ್ಲ ಅಂತ ಅನಿಸ್ದೋರ್ನ ಆಯ್ಕೆ ಮಾಡ್ತಾ ಇದ್ರು. ಆಗ ಮೆಜಾರಿಟಿ ಸ್ಪರ್ಧಿಗಳು ಡಾಗ್ ಸತೀಶ್ ಅವರನ್ನ ನಾಮಿನೇಟ್ ಮಾಡಿದ್ರು. ಹಾಗೆ ವೀಕ್ಷಕರ ಆಯ್ಕೆ ಕೂಡ ಅವರೇ ಆಗಿದ್ರಿಂದ ಹೊರ ನಡೆದ್ರು. ಇದನ್ನ ನಿನ್ನೆ ಎಪಿಸೋಡಲ್ಲಿ ನೀವೆಲ್ಲ ನೋಡೇ ಇರ್ತೀರಾ. ಆದ್ರೆ ಎಲ್ಲರಿಗೂ ಒಂದೇ ಒಪಿನಿಯನ್ ಇರಬೇಕು ಅಂತ ಇಲ್ಲ. ಹಲವರು ಡಾಗ್ ಸತೀಶ್ ಅವರನ್ನ ನಾಮಿನೇಟ್ ಮಾಡಿದ್ರೆ, ಕಾಕ್ರೋಚ್ ಸುಧಿ ಸ್ಪಂದನಾ ಅವರನ್ನ ಹಾಗೂ ಗಿಲ್ಲಿ ಮತ್ತು ರಕ್ಷಿತಾ ಜಾಹ್ನವಿ ಅವರನ್ನ ನಾಮಿನೇಟ್ ಮಾಡಿದ್ರು. ಇನ್ನು ಜಾಹ್ನವಿ ಸರದಿ ಬಂದಾಗ ಅವರು ಕೂಡ ರಕ್ಷಿತಾ ಅವರನ್ನ ನಾಮಿನೇಟ್ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರು ನೀಡಿದ ಕಾರಣ ರಕ್ಷಿತಾ ಅವರಿಗೆ ಸರಿ ಅನ್ನಿಸ್ಲಿಲ್ಲ. ಅವರು ಅಲ್ಲೇ ಮಾತನಾಡೋಕೆ ಶುರು ಮಾಡಿಬಿಟ್ರು. ನಾನು ನಿಮ್ಮನ್ನ ನಾಮಿನೇಟ್ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ನೀವು ಕೂಡ ಮಾಡಿದ್ದೀರಾ ಅಂತ ಬಡಬಡಾಯಿಸಿದ್ರು. ಅಷ್ಟೇ ಅಲ್ಲದೆ ತನ್ನ ಬಗ್ಗೆ ಇಲ್ಲದ ಸಲ್ಲದ ಗಾಸಿಪ್ ಮಾಡಿದ್ದು, ತನ್ನ ಮೇಲೆ ದೆವ್ವ ಭೂತ ಬರುತ್ತೆ ಅಂತ ಕತೆ ಕಟ್ಟಿ ಆಡಿಕೊಂಡಿದ್ದರಿಂದ ಅಫೆಂಡ್ ಆಗಿದ್ದ ಅವರು ಮಾತನಾಡುತ್ತಲೇ ಹೋದ್ರು. ಆಗ ಜಾಹ್ನವಿ ಒಂದೆರಡು ಬಾರಿ ಪ್ರತಿಕ್ರಿಯೆ ನೀಡಿ ಸುಮ್ಮನಾದಂತೆ ಕಂಡ್ರು. ಆದ್ರೆ ಅದು ಅಲ್ಲಿಗೆ ಸುಮ್ಮನಾಗ್ಲಿಲ್ಲ. ಕೋಪಗೊಂಡಿದ್ದ ಜಾಹ್ನವಿ ರಕ್ಷಿತಾ ಮಲಗೋಕೆ ಬರೋದನ್ನೇ ಕಾಯ್ತಿದ್ರು. ಬರ್ಲಿ ಅವಳು, ಮಾಡ್ತೀನಿ, ಕಾಯ್ತಿದ್ದೀನಿ ಅಂತ ಹಲ್ಲು ಮಸಿತಾ ಇದ್ರು. ಇನ್ನು ಉರಿಯೋ ಬೆಂಕಿಗೆ ಅವರ ಅಕ್ಕ ಅಶುಮಾ ಅಲಿಯಾಸ್ ಅಶ್ವಿನಿ ಗೌಡ ತುಪ್ಪ ಸುರಿಯೋ ಕೆಲಸ ಮಾಡಿದ್ರು. ಇತ್ತ ಧ್ರುವಂತ್ ರಕ್ಷಿತಾ ಸಾಮರ್ಥ್ಯ, ಆಟದ ಬಗ್ಗೆ ಗೇಲಿ ಮಾಡುತ್ತಾ ಅಕ್ಕ ತಂಗಿ ಪರ ವಹಿಸಿ ಗೆದ್ದೆತ್ತಿನ ಬಾಲ ಹಿಡಿಯೋ ಪ್ರಯತ್ನದಲ್ಲಿದ್ರು. ಆದ್ರೆ ಇಲ್ಲಿ ಮುಖ್ಯವಾದ ವಿಚಾರ ಬರೋದು ಈಗ.
ಅದೇನಂದ್ರೆ, ಈಗಷ್ಟೇ ಬಿಡುಗಡೆಯಾದ ಹೊಸ ಪ್ರೋಮೋ ನೀವು ನೋಡಿರಬಹುದು. ಅಬ್ಬಬ್ಬಾ, ಅದೇನ್ ದರ್ಪ, ಅದೇನ್ ಹಾರಾಟ ಅಂತೀರಾ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ಹಾಗೆ ಈ ಚಿಕ್ಕ ಹುಡುಗಿ ಮೇಲೆ ಇವರಿಬ್ರು ಹಾರ್ಕೊಂಡೇ ಬಂದ್ಬಿಟ್ರು. ಹೌದು, ರಕ್ಷಿತಾ ಮಲಗೋ ಕೋಣೆಗೆ ಬರೋದೇ ತಡ, ಜಾಹ್ನವಿ ಅವರನ್ನ ತರಾಟೆಗೆ ತಗೊಳಕ್ಕೆ ಶುರು ಮಾಡಿದ್ರು. ನನ್ನ ಏನು ಚೈಲ್ಡ್ ಅಂತ ಅನ್ಕೊಂಡಿದ್ದೀಯಾ, ನಂಗೇನ್ ಮೆಚುರಿಟಿ ಇಲ್ವಾ ಅಂದ್ರು. ಸುಮ್ಮನಾಗದ ರಕ್ಷಿತಾ, ಹೌದು ನೀವು ಚೈಲ್ಡೇ ಅಂತ ತಿರುಗಿಸಿ ಹೇಳಿದ್ರು. ಮುಂದೆ ರಕ್ಷಿತಾನಿಗೆ ನಾಗವಲ್ಲಿ ಅಂತ ಅಂದಿರ್ಬೋದೇನೋ, ಯಾಕಂದ್ರೆ ಅವಳನ್ನ ಇವರಿಬ್ರು ಆಡ್ಕೋತಿದ್ದಿದ್ದೇ ಹಾಗೆ. ಸಿಟ್ಟಿಗೆದ್ದ ರಕ್ಷಿತಾ ನೀವೇ ದೊಡ್ಡ ನಾಗವಲ್ಲಿ ಅಂತ ಹೇಳಿದ್ರು. ಇಬ್ರು ಝಲ್ ಝಲ್ ಅಂತ ಯಾಕೆ ಗೆಜ್ಜೆ ಆಡಿಸ್ಬೇಕಿತ್ತು ಅಂತ ಪ್ರಶ್ನೆ ಮಾಡಿದ್ರು. ಅಷ್ಟರಲ್ಲೇ ಜಾಹ್ನವಿ, ಏಯ್ ಎಷ್ಟು ಮಾತಾಡ್ತೀಯೇ ಅಂತ ಕೂಗಾಡಿದ್ರು. ಇನ್ನೂ ಒಂದ್ ಹೆಜ್ಜೆ ಮುಂದಿಟ್ಟು ಅಶ್ವಿನಿ ಗೌಡ ಯಾರನ್ನ ಮಧ್ಯ ಕರಿತಿದ್ದೀಯೇ ನೀನು ಅಂತ ದೊಡ್ಡ ಕಣ್ಣು ಮಾಡ್ಕೊಂಡು ಮೈ ಮೇಲೆ ಬಂದ್ಬಿಟ್ರು. ಜಾಸ್ತಿ ಮಾತಾಡ್ಬೇಡ, ಮುಚ್ಕೊಂಡು ಮಲ್ಕೋ, ನಿನ್ನ ಡ್ರಾಮಾ ಎಲ್ಲ ಬಾತ್ರೂಮಲ್ಲಿ ಮಾಡು ಇಡಿಯಟ್ ಅಂತ ಜೋರ್ ಜೋರಾಗಿ ರೌಡಿಯಂತೆ ಎಗರಾಡಿದ್ದು ನೋಡಿದ್ರೆ ಒಂದು ಕ್ಷಣ ಎಂಥವರಿಗೂ ಬಾರಿಸಿ ಬಿಡೋಣ ಅನ್ನೋಷ್ಟು ಕೋಪ ಬರುತ್ತೆ. ಅಷ್ಟಕ್ಕೆ ಸುಮ್ಮನಾಗದ ಅವರು ಮಿತಿ ಮೀರಿ ಮಾತನಾಡಿದ್ರು. ಹೌದು, ರಕ್ಷಿತಾ ಬ್ಯಾಗನ್ನ ಎಳೆದಾಡಿ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ನೋಡು, ನೀನು ಇರೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ರು. ಏನಿದರ ಅರ್ಥ? ಈಕೆ ರಕ್ಷಿತಾ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಸ್ಟೇಟಸ್ ಅನ್ನ ಆಡ್ಕೊಂಡಿದ್ದ ಅಥವಾ ಈಕೆ ಬಂದಿರುವ ಪ್ರದೇಶವನ್ನೇ ನಿಂದನೆ ಮಾಡಿದ್ದಾರಾ ಅನ್ನೋ ಪ್ರಶ್ನೆಗಳು ಒಂದೆಡೆಯಾದ್ರೆ, ಏನೇ ಆಗಿದ್ರೂ ಎರಡೂ ತಪ್ಪೆ. ಇಂಥ ನಿಂದನೆಗಳು ಕ್ಷಮೆಗೂ ಅರ್ಹವಲ್ಲ. ಅಶ್ವಿನಿ ಗೌಡನ ಈಗಿಂದೀಗ್ಲೇ ಮನೆಯಿಂದ ಹೊರದಬ್ಬಿ ಎಂಬ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ. ಇದು ಮಾತ್ರ ನಿಜವಾಗಿಯೂ ಪರ್ಸನಲ್ ಅಟ್ಯಾಕ್ ಮಾತ್ರವಲ್ಲ, ತೀರಾ ಹೀನಾಯವಾದ ನಿಂದನೆ. ಶೋ ನೋಡುವ ಜನಸಾಮಾನ್ಯರಿಗೆ ಇಷ್ಟು ಕೋಪ ಬೇಜಾರು ಆಗುವಾಗ ಒಮ್ಮೆ ರಕ್ಷಿತಾ ಪರಿಸ್ಥಿತಿ ಏನಾಗಿರಬಹುದು? ಮಗಳ ಈ ಸ್ಥಿತಿ, ಅವಮಾನ ಅವಳ ತಂದೆ ತಾಯಿಗೂ ಎಷ್ಟು ನೋವುಂಟು ಮಾಡಿರಬಹುದು. ಇನ್ನು ಮೊದಲನೇದಾಗಿ ಅವಳಿಗೆ ಕಾಟ ಕೊಟ್ಟಿದ್ದು, ಇರಿಟೇಟ್ ಮಾಡಿದ್ದೇ ಈ ಅಕ್ಕ ತಂಗಿ ಜೋಡಿ. ಹೋಗ್ಲಿ, ಕಂಟೆಂಟ್ಗಾಗಿ ಏನೋ ತಮಾಷೆ ಮಾಡಿದ್ರು ಅನ್ಕೊಳ್ಳೋಣ. ಅಟ್ಲೀಸ್ಟ್ ಅವಳು ಅಷ್ಟು ಅಳೋದು ಬೇಜಾರಾಗೋದು ನೋಡಿದ ಮೇಲಾದ್ರೂ ಅದನ್ನ ಮಾತನಾಡಿಕೊಂಡು ಸರಿ ಮಾಡ್ಕೊಳ್ಬೇಕಿತ್ತು. ಮೊದಲೇ ಚಿಕ್ಕ ಹುಡುಗಿ, ಅಂಥದ್ರಲ್ಲೂ ಇಷ್ಟು ಹಿಂಸೆ ಕಿರಿಕಿರಿ ಅನುಭವಿಸಿದ್ದ ರಕ್ಷಿತಾ ಹೀಗೆಲ್ಲ ರಿಯಾಕ್ಷನ್ ಮಾಡೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಆದ್ರೆ ಇಷ್ಟು ವಯಸ್ಸು ಅನುಭವ ಇರುವ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಸಂಯಮ ಕಾಪಾಡಿಕೊಳ್ಳದೆ ಗೂಂಡಾವರ್ತನೆ ತೋರಿರೋದಂತೂ ತೀರಾ ಖಂಡನೀಯ. ಆಟದ ಪ್ರಾರಂಭದಿಂದಲೂ ಅಶ್ವಿನಿ ಗೌಡಗೆ ವಿಶೇಷ ಪ್ರಿಫರೆನ್ಸ್ ಸಿಗ್ತಿದೆ. ರಾಣಿಯಾಗಿ ರಾಜಮಾತೆಯಾಗಿ ಮೆರೆದಿದ್ದು ಸಾಲದು ಅಂತ ಫೈನಲಿಸ್ಟ್ ಫೈನಲಿಸ್ಟ್ ಅಂತ ಸ್ಪೆಷಲ್ ಪ್ರಿವಿಲೇಜಸ್ ಬೇರೆ. ಆರಾಮಾಗಿ ಬಿಗ್ ಮನೆಯಲ್ಲಿ ಜಾರಿಕೊಂಡು ಹೋಗ್ತಿರೋ ಇವರನ್ನ ಸೇವಕಿಯಾಗಿ, ಸಾಧಾರಣ ಕಂಟೆಸ್ಟೆಂಟ್ ಆಗಿ ನೋಡೋದು ಯಾವಾಗ, ಇವರ ನಿಜವಾದ ಆಟ ಯಾವಾಗ ಅಂತ ಜನ ಕಾಯ್ತಾ ಇದ್ದಾರೆ. ಎಲ್ಲೆಂದ್ರಲ್ಲಿ ಮೂಗು ತೂರಿಸುವ ಇವರು ಎಲ್ಲೋದ್ರೂ ನಂದೇ ನಡಿಬೇಕು ಅನ್ನೋ ರೀತಿ ನಡ್ಕೊಳ್ತಾರೆ. ಪ್ರಾರಂಭದಲ್ಲಿ ರಕ್ಷಿತಾ ಮನೆಯಲ್ಲಿರ್ಲಿ, ಯಾಕಂದ್ರೆ ಆಕೆ ಮುಗ್ಧೆ, ಚಿಕ್ಕ ಹುಡುಗಿ ಅಂತೆಲ್ಲ ಮಾತನಾಡಿದ್ದು ನೋಡಿ ಎಷ್ಟು ಸಾಫ್ಟ್ ಕಾರ್ನರ್ ಇವರಿಗೆ, ವಿಭಿನ್ನವಾಗಿ ಯೋಚಿಸ್ತಾರೆ ಅಂತ ಅನ್ಕೊಂಡ್ರೆ ಈಗ ಚಿಕ್ಕ ಹುಡುಗಿ ಅಂತನೂ ನೋಡದೆ ಅವಳತ್ರ ಯುದ್ಧಕ್ಕೆ ನಿಂತಿರೋದು ನೋಡಿದ್ರೆ ನಿಜಕ್ಕೂ ಛೀ ಅನಿಸುತ್ತೆ.
ಇನ್ನು ಯಾರಿಗೂ ಇಲ್ಲದ ಅತಿ ಮರ್ಯಾದೆ, ಆತಿಥ್ಯ ಇವರಿಗೆ ಯಾಕೆ? ಇಷ್ಟು ಡಾಮಿನೆಂಟ್ ಆಗಿದ್ರೂ ಬಿಗ್ ಬಾಸ್ ಯಾಕೆ ಏನೂ ಹೇಳ್ತಿಲ್ಲ, ಕೇಳ್ತಿಲ್ಲ ಅನ್ನೋ ಪ್ರಶ್ನೆ ವೀಕ್ಷಕರಲ್ಲಿ ಇತ್ತು. ಹಾಗೆ ಈ ಬಗ್ಗೆ ಹಲವಾರು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಇನ್ನೂ ಬೇಸರದ ಸಂಗತಿ ಅಂದ್ರೆ ಆ ವಾರದ ಪಂಚಾಯಿತಿಯಲ್ಲಿ ಇಂತಹ ಯಾವುದೇ ವಿಚಾರ ಪ್ರಸ್ತಾಪವಾಗಲಿಲ್ಲ. ಅಲ್ಲಿಗೆ ಜನ ಶೋ ಹಾಗೂ ಕಿಚ್ಚ ಸುದೀಪ್ ಅವರ ಬಗ್ಗೆ ಇದು ಅನ್ಫೇರ್ ಅಂತ ಮೂಗು ಮುರಿದಿದ್ರು. ಆದ್ರೆ ಇದೀಗ ಈ ಘಟನೆ ಎಷ್ಟೋ ಜನರನ್ನ ನಿಜಕ್ಕೂ ಘಾಸಿಗೊಳಿಸಿದೆ. ಈ ಬಾರಿನಾದ್ರೂ ಸುದೀಪ್ ಅವರು ಅಶ್ವಿನಿ ಅವರ ನಡೆಗೆ ಲಗಾಮ್ ಹಾಕ್ತಾರ, ಘಟನೆ ಬಗ್ಗೆ ಕ್ಷಮೆಯಾಚಿಸುವಂತೆ ಮಾಡ್ತಾರಾ ಅಥವಾ ಪ್ರತಿ ಬಾರಿಯಂತೆ ಈ ಬಾರಿನೂ ಚರ್ಚೆ ಮಾಡದೆ ತಳ್ಳಿ ಹಾಕ್ತಾರಾ, ಕಾದು ನೋಡ್ಬೇಕಾಗಿದೆ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಆಹಾ ಬಿಟ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಹಾಗೂ ಶೇರ್ ಮಾಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.